ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ beetroot ನ ಕೇವಲ ನಮ್ಮ ಆಹಾರ ಪದಾರ್ಥವಾಗಿ ಬಳಸೋದ ಅಲ್ದೇ beetroot ನಿಂದ ಹೇಗೆಲ್ಲ ನಮ್ಮ ಮುಖದ ಸೌಂದರ್ಯನ ಯಾವೆಲ್ಲ ರೀತಿಯಾಗಿ ನಾವು beetroot ನ ಉಪಯೋಗಿಸ್ಬೋದು ನಮ್ಮ ಸೌಂದರ್ಯನ ಕಾಪಾಡ್ಕೊಳ್ಳೋಕೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಒಂದು ಇಂಪಾರ್ಟೆಂಟ್ ಟಿಪ್ಸ್ನ ತಿಳಿಸ್ಕೊಡ್ತೀನಿ. beetroot ನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸು, ಐರನ್ನು ಮತ್ತು ವಿಟಮಿನ್ನು ಇರುತ್ತೆ. ಇದು ಇದರ ಕೆಂಪುಗಡ್ಡೆ ನಮ್ಮ ಚರ್ಮದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡಿ ಡೆಡ್ ಸ್ಕಿನ್ನ ರಿಮೂವ್ ಮಾಡುತ್ತೆ. ಡ್ರೈ ಸ್ಕಿನ್ನ ಹೋಗಲಾಡಿಸಿ ಚರ್ಮ ಪಳಪಳ ಅಂತ ಹೊಳೆಯುವಂತೆ ಮಾಡುತ್ತೆ. ನಾನಿವಾಗ ನಿಮಗೆ ಯಾವೆಲ್ಲ ವಿಧಾನದಲ್ಲಿ ನಾವು beetroot ನ ನಮ್ಮ ಮುಖಕ್ಕೆ ಪೇಸ್ಟಾಗಿ ಮಾಡಿಕೊಂಡು ನಾವು ಹಚ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಮೊದಲನೇದಾಗಿ beetroot ನ ಮಧ್ಯಭಾಗಕ್ಕೆ ಕಟ್ ಮಾಡ್ಕೊಳ್ಳಿ. ಅದರಲ್ಲಿ ಮಧ್ಯಭಾಗದಲ್ಲಿರುತ್ತಲ್ಲ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಅಥವಾ ತುರ್ಕೊಳ್ಳಿ. ಕೊಬ್ಬರಿ ತುರಿಯೋ ಒಂದು ಮಣೆ ಇರುತ್ತಲ್ಲ ಅದರಲ್ಲಿ ಚೆನ್ನಾಗಿ ತುರ್ಕೊಳ್ಳಿ. ತುರ್ಕೊಂಡು ಅದನ್ನ ಮಿಕ್ಸಿಲಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅದರಿಂದ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು beetroot ರಸನ ಹಿಂಡಿ ತಗೊಳ್ಳಿ. ಮತ್ತು ಒಂದು ಟೇಬಲ್ ಸ್ಪೂನು ಮೊಸರು, ಎರಡನ್ನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಆ ರೀತಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕ್ರೀಮ್ ಹಚ್ತಿರಲ್ಲ ಆ ರೀತಿ ಮುಖಕ್ಕೆ ನೀಟಾಗಿ ಬು ಮತ್ತು ಕಣ್ಣಿಗೆ ಬಿಟ್ಟು ಬೇರೆ ಕಡೆ ಎಲ್ಲ ನೀಟಾಗಿ ಕ್ರೀಮ್ ಹಚ್ಚೋ ರೀತಿ ಹಚ್ಚಿ ಒಂದು ಇಪ್ಪತ್ತರಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ಹಾಗೆ ಬಿಡಿ. ಆಮೇಲೆ ಅದನ್ನ ತಣ್ಣೀರಿನಿಂದ ವಾಶ್ ಮಾಡಿ. ಈ ರೀತಿ ವಾರಕ್ಕೆ ಒಂದೆರಡರಿಂದ ಮೂರು ಸಾರಿ ಮಾಡೋದ್ರಿಂದ ನಮ್ಮ ಮುಖದ ಚರ್ಮ ಶೈನಿಯಾಗಿ ಹೊಳೆಯುತ್ತೆ. ನೆಕ್ಸ್ಟು beetroot ಮತ್ತು ಶುಗರ್ ಸ್ಕ್ರಬ್ಬು. ನಾನು ಆವಾಗಲೇ ಹೇಳ್ದಂಗೆ beetroot ನ ಮಧ್ಯಭಾಗನ ಕಟ್ ಮಾಡ್ಕೊಳ್ಳಿ. ಅದರ ತಿರುಳನ್ನ ತಗೊಂಡು ಮಿಕ್ಸಿನಲ್ಲಿ ಚೆನ್ನಾಗಿ ಪೇಸ್ಟ್ ಥರ ರುಬ್ಕೊಳ್ಳಿ. ಇದಕ್ಕೆ ಒನ್ ಟೇಬಲ್ ಸ್ಪೂನು ಸಕ್ಕರೆ, ಒನ್ ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಂಡು ಈ ಮೂರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮೂರನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದನ್ನು ಆ ಸರ್ಕ್ಯುಲರ್ ಶೇಪ್ನಲ್ಲಿ ಈ ಮಿಶ್ರಣನ ಮುಖಕ್ಕೆ ನಿಧಾನವಾಗಿ ಮಸಾಜ್ ಮಾಡಿ ಮಾಡಿ ಅದನ್ನ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಡಿ. ಹಾಗೆ ಬಿಟ್ಟು ತಣ್ಣೀರಿನಿಂದ ತೊಳಿರಿ. ಇದರಿಂದ ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ರಿಮೂವ್ ಆಗುತ್ತೆ, ಮತ್ತು ಸನ್ ಟ್ಯಾನ್ ಏನಾದರೂ ಆಗಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ, ಮತ್ತು ಮುಖದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ, ಮತ್ತು ಮುಖಕ್ಕೆ ಒಂದೊಳ್ಳೆ ಕಲರ್ನ beetroot ಕೊಡುತ್ತೆ. ಮತ್ತು ನಮ್ಮ ಕತ್ತಿನ ಭಾಗಕ್ಕೂ ಕೂಡ ಇದೇ ವಿಧಾನನ ನಾವು ಅನುಸರಿಸ್ಬೋದು. ಇದನ್ನ ವಾರಕ್ಕೆ ಎರಡು ದಿನ ಮಾಡಿದ್ರೆ ಸಾಕು. ನೆಕ್ಸ್ಟು ಮೊಡವೆಗಳು ಮತ್ತು ಸನ್ ಟ್ಯಾನ್ ಆಗಿದ್ರೆ, ಕಪ್ಪು ಹಳೆಯ ಕಪ್ಪು ಕಲೆ ಇದ್ದರೆ ನಾವು ಹೇಗೆ ಇದನ್ನ ರಿಮೂವ್ ಮಾಡ್ಕೊಳ್ಬೋದಪ್ಪ beetroot ಜ್ಯೂಸಿಂದ ಅಂತಂದರೆ, ನಾನು ಮೊದಲೇ ಹೇಳ್ದಂಗೆ beetroot ನ ಜ್ಯೂಸ್ ಮಾಡ್ಕೊಳ್ಳಿ. ಅದ್ರ ಮಧ್ಯದ ತಿರುಳನ್ನು ಕಟ್ ಮಾಡಿಕೊಂಡು ಮಿಕ್ಸಿನಲ್ಲಿ ಅದೇ ರೀತಿಯಾಗಿ ಅದನ್ನ ಒಂದು ಒಂದು ಸ್ಪೂನಷ್ಟು beetroot ರಸನ ತಗೊಳ್ಳಿ ಮತ್ತು ಒಂದು ಸ್ಪೂನಷ್ಟು ನಿಂಬೆ ರಸನ ತಗೊಳ್ಳಿ. ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತಿಲಿ ಅದ್ದಿ ಅದನ್ನು ನಿಮ್ಮ ಮುಖದಲ್ಲಿ ಮೊಡವೆ ಇರೋ ಜಾಗಕ್ಕೆ ಮತ್ತು ಕಪ್ಪು ಹಳೆಯ ಕಪ್ಪು ಕಲೆ ಇರೋ ಜಾಗಕ್ಕೆ, ಆಮೇಲೆ ಸನ್ ಟ್ಯಾನ್ ಆಗಿರುವಂತಹ ಜಾಗಕ್ಕೆ ಆ ಹತ್ತಿನಲ್ಲಿ ನೀಟಾಗಿ ಅದನ್ನ ಅಪ್ಲೈ ಮಾಡಿ ಆ ರಸನ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ತಣ್ಣೀರಿನಿಂದ ತೊಳಿರಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರುವಂತಹ ಮೊಡವೆಗಳು, ಕಪ್ಪು ಕಲೆ ಮತ್ತು ಸನ್ ಟ್ಯಾನ್ ಆಗಿದ್ರೆ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಮುಖಕ್ಕೆ ಒಂದು ಒಳ್ಳೆಯ ಕಲರ್ ಬರುತ್ತೆ. ಇದನ್ನು ವಾರಕ್ಕೆ ಮೂರು ದಿನ ಮಾಡಿದ್ರೆ ಒಳ್ಳೆಯದು. Next beetroot glow face pack. ಬೀಟ್ರೋಟ್ನ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಸೇಮ್ ಆ್ಯಸ್ ನಾನು ಮೊದಲೇ ಹೇಳಿದ್ನಲ್ಲ ಅದೇ ರೀತಿ ಮಿಕ್ಸಿನಲ್ಲಿ ಚೆನ್ನಾಗಿ ಅರ್ದು ಪೇಸ್ಟ್ ಥರ ತೊಗೊಳ್ಳಿ. ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ರೋಸ್ ವಾಟ್ರು ಮತ್ತು ಈ ಬೀಟ್ರೋಟ್ದು ಪೇಸ್ಟ್ ಇರುತ್ತಲ್ಲ ಅದನ್ನು ಮೂರನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಮುಖಕ್ಕೆಲ್ಲ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಆದಮೇಲೆ ಒಂದು ಇಪ್ಪತ್ತೈದು ನಿಮಿಷ ಬಿಟ್ಟು ಮುಖ ತೊಳೆಯೋದ್ರಿಂದ ನಮ್ಮ ಮುಖ ಒಳ್ಳೆ ಕಲರ್ ಬರುತ್ತೆ ಮತ್ತು ಒಳ್ಳೆ ಶೈನಿಯಾಗಿ ಪಳಪಳ ಅಂತ ಹೊಳೆಯುತ್ತೆ. ವಾರಕ್ಕೆ ಇದನ್ನು ಮೂರು ಸಲ ಮಾಡಿದ್ರೆ ನಮ್ಮ ಮುಖ ಒಂದು ಒಳ್ಳೆ ಕಲರು ಬರ್ತಾ ಹೋಗುತ್ತೆ. ನಿಮ್ಗೆ ಅನುಕೂಲ ಆದಾಗೆಲ್ಲ ವಾರಕ್ಕೊಂದು ಮೂರು ಸಲ ಇದನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನೆಕ್ಸ್ಟು ಬೀಟ್ರೋಟ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಅಥವಾ ತುರಿದು ಅದನ್ನು ಮಿಕ್ಸಿನಲ್ಲಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಅದ್ರ ರಸನ ಹಿಂಡಿ ತಗೊಳ್ಳಿ. ಅದನ್ನು ನಮ್ಮ ಐಸ್ ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಟ್ರೇ ಇರುತ್ತಲ್ಲ, ಐಸ್ ಕ್ಯೂಬ್ ಟ್ರೇಗೆ ಆ ಜ್ಯೂಸ್ ಬಂದಿರುತ್ತಲ್ಲ ಬೀಟ್ರೋಟ್ದು, ಆ ಜ್ಯೂಸ್ನೆಲ್ಲ ಟ್ರೇಗೆ ಎಷ್ಟಾಗುತ್ತೆ ಅಷ್ಟಕ್ಕೆ ಹಾಕಿ ಅದನ್ನು ಫ್ರೀಝರಲ್ಲಿ ಇಡಿ. ಅದು ಗಟ್ಟಿ ಆದಮೇಲೆ ಐಸ್ ಕ್ಯೂಬ್ ಥರ ಆಗುತ್ತೆ, ನಿಮಗೆ ಗೊತ್ತು. ಅದು ಐಸ್ ಕ್ಯೂಬ್ ಥರ ಆದಮೇಲೆ ವಾರದಲ್ಲಿ ವಾರದಲ್ಲಿ ಒಂದು ಮೂರು ಸಲ ಇದನ್ನು ಒಂದು ಒಳ್ಳೆ ಶುಭ್ರವಾದ ಬಟ್ಟೆ ಒಳಗಡೆ ಐಸ್ ಕ್ಯೂಬ್ನ ಇಟ್ಕೊಂಡು ಅದನ್ನು ಮುಖಕ್ಕೆಲ್ಲ ಚೆನ್ನಾಗಿ ಮಸಾಜ್ ಮಾಡಿ ನಿಧಾನವಾಗಿ. ಈ ರೀತಿ ಒಂದು ಮೂರು ಸಲ ವಾರಕ್ಕೆ ಮಾಡೋದ್ರಿಂದ ನಮ್ಮ ಮುಖ ಮುಖದಲ್ಲಿರುವಂತಹ ಕಪ್ಪು ಕಲೆಗಳು ಮತ್ತು ಸನ್ ಟ್ಯಾನ್ ಎಲ್ಲ ಕಡಿಮೆ ಆಗುತ್ತೆ ಮತ್ತು ನಮ್ಮ ಮುಖದಲ್ಲಿ ಒಂದು ಒಳ್ಳೆ ಕಲರು ಬರುತ್ತೆ. ನೆಕ್ಸ್ಟು ಒನ್ ಟೇಬಲ್ ಸ್ಪೂನಷ್ಟು beetroot ಜ್ಯೂಸು, ಎರಡು ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ಲು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ರಾತ್ರಿ ನೀವು ಮಲಗುವಾಗ ನೀಟಾಗಿ ಮುಖನ ತೊಳ್ಕೊಳ್ಳಿ. ಮುಖ ತೊಳೆದಾದ್ಮೇಲೆ ಈ ಮಿಶ್ರಣನ ಮುಖಕ್ಕೆ ಹಚ್ಕೊಂಡು ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದು ತಣ್ಣೀರಿನಿಂದ ಮುಖ ತೊಳೀರಿ. ಇದರಿಂದ ನಮ್ಗೆ ಕಾಣಿಸುತ್ತಾ ಇರುವಂತಹ ಕಪ್ಪು ಕಲೆ ಮತ್ತು ಹಳೆಯದಾಗಿರುವಂತಹ ಕಪ್ಪು ಕಲೆಗಳು, ಸನ್ ಟ್ಯಾನು ಮತ್ತು ಮೊಡವೆಗಳಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ದಿನೇ ದಿನೇ ನಮ್ಮ ಮುಖಕ್ಕೆ ಒಂದು ಒಳ್ಳೆ ಕಲರ್ ಬರುತ್ತೆ ಮತ್ತು ನಮ್ಮ ಮುಖ ಕಾಂತಿಯುಕ್ತವಾಗಿ ಹೊಳೆಯುತ್ತೆ. ವಾರದಲ್ಲಿ ಇದನ್ನು ಮೂರಿಂದ ನಾಲ್ಕು ಸಲ ಮಾಡಿದ್ರೂ ಏನು ತೊಂದರೆ ಇಲ್ಲ. ನಿಮ್ಗೆ ಅನುಕೂಲ ಆದಾಗೆಲ್ಲ ರಾತ್ರಿ ಹೊತ್ತು ಇದನ್ನು ವಾರದಲ್ಲಿ ಒಂದು ಮೂರು ನಾಲ್ಕು ಸಲ ಮಾಡಿಕೊಂಡ್ರೆ ಒಳ್ಳೆಯದು. ನೆಕ್ಸ್ಟು ಒನ್ ಟೇಬಲ್ ಸ್ಪೂನಷ್ಟು beetroot ರಸ, ಒನ್ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಒನ್ ಟೇಬಲ್ ಸ್ಪೂನಷ್ಟು ಮೊಸರು, ಮೂರನ್ನು ಮಿಶ್ರಣ ಮಾಡಿ ಮಿಶ್ರಣ ಮಾಡಿ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡಿ. ಮೊದಲೇ ಹೇಳ್ದಂಗೆ ನಾನು ಉಬ್ಬು ಮತ್ತು ಕಣ್ಣಿಗೆ ಬಿಟ್ಟು ನೀಟಾಗಿ ಮುಖಕ್ಕೆ ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡಿಕೊಂಡು ಒಂದು ಮೂವತ್ತು ನಿಮಿಷ ಬಿಟ್ಟು ಅದೆಲ್ಲ ನೀಟಾಗಿ ಡ್ರೈ ಆದಮೇಲೆ ತಣ್ಣೀರಿನಿಂದ ವಾಶ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖ ಒಂದು ಒಳ್ಳೆ ಕಲರ್ ಬರುತ್ತೆ ಮತ್ತು ಶೈನಿಯಾಗಿ ಪಳಪಳ ಅಂತ ಹೊಳೆಯುತ್ತೆ. ವಾರಕ್ಕೆ ಇದನ್ನು ಮೂರು ಸಲ ಮಾಡಿದ್ರೂ ಕೂಡ ನಮ್ಮ ಮುಖದ ಸೌಂದರ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಮುಖದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ. ನೆಕ್ಸ್ಟು beetroot ರಸ ಮತ್ತು ರೋಸ್ ವಾಟರು ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ತಗೊಂಡು ಅದನ್ನ ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ಟು ಸ್ಪ್ರೇ ಬಾಟ್ಲು ಬರುತ್ತೆ, ನಿಮಗೆ ಗೊತ್ತು, ಟೋನರ್ದು ಬಾಟ್ಲು ಬರುತ್ತಲ್ಲ, ಆ ರೀತಿ ಒಂದು ಟೋನರ್ ಬಾಟ್ಲು ತೊಗೊಂಡು ಅದನ್ನು ತುಂಬಿಸ್ಕೊಂಡು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ಇದನ್ನು ಇದ್ರ ಲೈಫ್ ಟೈಮು ಒಂದು ನಾಲ್ಕು ದಿನದ ಐದು ದಿನ ಅಷ್ಟೇ. ಅದ್ರ ಮೇಲೆ ಇದನ್ನ ಬಳಸಬಾರ್ದು, ಒಳ್ಳೇದಲ್ಲ. ಅದನ್ನು ಯೂಸ್ ಮಾಡೋಕ್ಕೂ ಮುಂಚೆ ಚೆನ್ನಾಗಿ ಅದನ್ನ ಶೇಕ್ ಮಾಡಬೇಕಾಗುತ್ತೆ. ನಿಮ್ಮ ಮುಖ ತೊಳ್ಕೊಂಡು ನೀಟಾಗಿ ಅದನ್ನ ಸ್ಪ್ರೇ ಮಾಡ್ಕೊಳ್ಳಿ. ಎರಡು ಮಿಶ್ರಣನ ಇಟ್ಟಿರ್ತಾರಲ್ಲ ಅದನ್ನು ಸ್ಪ್ರೇ ಮಾಡಿಕೊಂಡು ಒಂದು ಅರ್ಧ ಗಂಟೆ ಆದಮೇಲೆ ಮುಖ ತೊಳೆಯೋದ್ರಿಂದ ನಿಮ್ಮ ಮುಖದಲ್ಲಿರುವಂತಹ ಕಪ್ಪು ಕಲೆ ಎಲ್ಲ ನಿವಾರಣೆ ಆಗುತ್ತೆ. ಮುಖಕ್ಕೆ ಒಂದೊಳ್ಳೆ ಶೈನಿ ಆದಂತಹ ಕಲರ್ ಬರುತ್ತೆ. ಇದಿಷ್ಟು beetroot ನ ಯಾವ ವಿಧಾನದಲ್ಲೆಲ್ಲ ಬಳಸ್ಕೊಂಡು ನಮ್ಮ ಮುಖದ ಸೌಂದರ್ಯನ ಹೆಚ್ಚಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನಾನು ಅವಾಗಲೇ ನಿಮ್ಗೆ ಹೇಳಿದ್ದೆ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಒಂದು ಇಂಪಾರ್ಟೆಂಟ್ ಟಿಪ್ಸ್ನ ತಿಳಿಸ್ಕೊಡ್ತೀನಿ ಅಂತ. ನಾನಿವಾಗ ನಿಮಗೆ beetroot ನ ಬಳಸ್ಕೊಂಡು ಹೇಗೆ ನಮ್ಮ ಬಿ ಪಿನ ನಾರ್ಮಲ್ ಆಗಿ ಇಟ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. beetroot ಲ್ಲಿ ನೈಟ್ರೇಟು ತುಂಬ ಇರುತ್ತೆ. ಈ ನೈಟ್ರೇಟು ನಮ್ಮ ದೇಹದಲ್ಲಿ ನೈಟ್ರಿಕ್ ಆಸಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಈ ನೈಟ್ರಿಕ್ ಆಸಿಡು ನಮ್ಮ ದೇಹದಲ್ಲಿ ರಕ್ತನಾಳಗಳು ರಿಲ್ಯಾಕ್ಸ್ ಆಗುವಂತೆ ಮಾಡಿ ಸಿಸ್ಟೋಲಿಕ್ ಬಿ ಪಿ ಮತ್ತೆ ಡಯಾಸ್ಟೋಲಿಕ್ ಬಿ ಪಿ ಎರಡು ಕೂಡ ನಾರ್ಮಲ್ ಆಗಿರುವಂತೆ ಮಾಡುತ್ತೆ. ಈ ಸಿಸ್ಟೋಲಿಕ್ ಬಿ ಪಿ ಮತ್ತೆ ಡಯಾಸ್ಟೋಲಿಕ್ ಬಿ ಪಿ ಅಂದ್ರೆ ಏನು ಅಂತ ಕೇಳೋದಾದ್ರೆ, ನಾವು ಬಿ ಪಿನ ರೀಡ್ ಮಾಡುವಾಗ ಒನ್ ಟ್ವೆಂಟಿ ಬೈ ಏಯ್ಟಿ ಅಂತ ರೀಡ್ ಮಾಡ್ತೀವಿ. ಇದರಲ್ಲಿ ಒನ್ ಟ್ವೆಂಟಿನ ಸಿಸ್ಟೋಲಿಕ್ ಅಂತ ಕರಿತೀವಿ, ಮತ್ತೆ ಏಯ್ಟಿನ ಡಯಾಸ್ಟೋಲಿಕ್ ಬಿ ಪಿ ಅಂತ ಕರಿತೀವಿ. ಈ ಎರಡನ್ನೂ ಕೂಡ beetroot ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ನಾವು beetroot ಜ್ಯೂಸ್ ಕುಡ್ದ ತ್ರೀ ಅವರ್ ಆದಮೇಲೆ ನಮ್ಮ ಬಿ ಪಿ ನಾರ್ಮಲ್ ಆಗಿರುತ್ತೆ. ಈಗ ನಿಮ್ಮ ಕ್ವಶನ್ ಏನು ಅಂದರೆ, ನಾವು beetroot ಜ್ಯೂಸು ಅಥವಾ beetroot ಪಲ್ಯನ ಯಾವಾಗ ತಿನ್ನಬೇಕು ಮತ್ತು ಟ್ಯಾಬ್ಲೆಟ್ನ, ಬಿ ಪಿ ಟ್ಯಾಬ್ಲೆಟ್ನ ಯಾವಾಗ ತಗೊಳ್ಬೇಕು ಅಂತ. ನೀವೇನಾದರೂ ರಾತ್ರಿ ಹೊತ್ತು beetroot ಜ್ಯೂಸು ಅಥವಾ beetroot ಪಲ್ಯ ತಿಂದರೆ ಬೆಳಗಿನ ಜಾವ ಅದ್ರ ನೆಕ್ಸ್ಟ್ ಡೇ ಬಿ ಪಿ ಮಾತ್ರನ ತಗೊಳ್ಬೇಕಾಗುತ್ತೆ. ಮತ್ತು ನೀವು ಬೆಳಿಗ್ಗೆ ಏನಾದರೂ beetroot ಜ್ಯೂಸು beetroot ಪಲ್ಯನ ತಿಂದರೆ ಸಂಜೆ ನೀವು ಬಿ ಪಿ ಮಾತ್ರೆನ ತಗೊಳ್ಬೇಕಾಗುತ್ತೆ. beetroot ಜ್ಯೂಸು ಮತ್ತು ಬಿ ಪಿ ಮಾತ್ರೆ ಈ ಎರಡರ ನಡುವೆ ಏಯ್ಟ್ ಅವರು ಗ್ಯಾಪ್ ಇರಬೇಕಾಗುತ್ತೆ. ಎರಡನ್ನೂ ಕೂಡ ಒಟ್ಟಿಗೆ ತಗೊಳ್ಬಾರ್ದು.